ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ವಿಮಾನ ಅಪಘಾತ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ನಡೀತಾ ಇದೆ. ವಿಶ್ವದಾದ್ಯಂತ ಹಲವು ವಿಮಾನ ಅಪಘಾತಗಳು ಸಂಭವಿಸಿದೆ ಕೂಡ. ಕಳೆದ ವರ್ಷ ಹಾಗೆ ಈ ವರ್ಷವೂ ಕೂಡ ಅಪಘಾತ ಸಂಭವಿಸಿರುವಂಥದ್ದು. ಅಪಘಾತ ಪ್ರಕರಣಗಳು ಪದೇ ಪದೇ ವರದಿ ಆಗ್ತಾ ಇದೆ. ಈ ವಿಮಾನ ಅಪಘಾತಗಳಿಗೆ ಕಾರಣಗಳೇನು ಮತ್ತು ವಿಮಾನ ಅಪಘಾತ ಹೇಗಾಗುತ್ತದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಇಪ್ಪತ್ತ ಒಂಬತ್ತರಂದು ದಕ್ಷಿಣ ಕೊರಿಯಾದ ಜೆಜು ಏರ್ ಇಂಟರ್ನ್ಯಾಷನಲ್ ವಿಮಾನವು ಮೌನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅಪಘಾತಕ್ಕೆ ಈಡಾಗಿತ್ತು. ವಿಮಾನದಲ್ಲಿದ್ದಂತಹ ನೂರ ಎಪ್ಪತ್ತೊಂಬತ್ತು ಮಂದಿ ಆ ಸಂದರ್ಭದಲ್ಲಿ ಮೃತರಾಗಿದ್ದರು. ರೊನಾಲ್ಡ್ ರೇಗನ್ ವಾಷಿಂಗ್ಟನ್ ರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಅಮೆರಿಕದ ಏರ್ಲೈನ್ಸ್ನ ವಿಮಾನ ಮತ್ತು ಅಮೆರಿಕ ಸೇನೆಯ ಬ್ಲ್ಯಾಕ್ ಹಾಕ್ ಹೆಲಿಕಾಪ್ಟರ್ ನಡುವೆ ಈ ವರ್ಷದ ಜನವರಿ ಇಪ್ಪತ್ತ ಒಂಬತ್ತರಂದೇ ಪರಸ್ಪರ ಡಿಕ್ಕಿಯಾಗಿತ್ತು. ಅರವತ್ತಕ್ಕೂ ಹೆಚ್ಚು ಜನ ಈ ಘಟನೆಯಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ರು. ಆ ಬಳಿಕ ಹೆಚ್ಚು ಜನರನ್ನು ಬಲಿ ತೆಗೆದುಕೊಂಡಿರುವುದು ನಿನ್ನೆ ನಡೆದಂಥ ಅಹಮದಾಬಾದ್ನ ವಿಮಾನ ದುರಂತ. ದಕ್ಷಿಣ ಕೊರಿಯಾದಲ್ಲಿ ನಡೆದಿದ್ದಂತಹ ಅಪಘಾತಕ್ಕೆ ಹಕ್ಕಿಗಳ ಗುಂಪು ಡಿಕ್ಕಿ ಹೊಡೆದುದು ಕಾರಣ ಅಂತ ಹೇಳಲಾಗಿದೆ. ಹಕ್ಕಿಗಳ ಡಿಕ್ಕಿಯಿಂದ ಎಂಜಿನಿಗೆ ಹಾನಿಯಾಗಿತ್ತು. ವಿಮಾನವನ್ನು ತುರ್ತು ಭೂಸ್ಪರ್ಶ ಮಾಡಲು ಪೈಲಟ್ ಕೂಡ ಪ್ರಯತ್ನ ಮಾಡಿದರು. ಲ್ಯಾಂಡಿಂಗ್ ಗೇರ್ ತೆರೆದುಕೊಳ್ಳಲಿಲ್ಲ. ಹೀಗಾಗಿ ವಿಮಾನ ರನ್ವೇಯಿಂದ ಜಾರಿ ಕಂಪೌಂಡ್ಗೆ ಅಪ್ಪಳಿಸಿದ್ದರಿಂದ ಭಾರೀ ದುರಂತ ಆ ಸಂದರ್ಭದಲ್ಲಿ ಸಂಭವಿಸಿತ್ತು. ಎರಡನೇ ಪ್ರಕರಣದಲ್ಲಿ ಉಲ್ಲೇಖಿಸಿದಂತೆ ವಿಮಾನ ಮತ್ತು ಹೆಲಿಕಾಪ್ಟರ್ ನಡುವೆ ಸಂಭವಿಸಿದ ಡಿಕ್ಕಿ ಅಪಘಾತಕ್ಕೆ ಕಾರಣ ಆಗಿತ್ತು. ಭಾರತ ಸೇರಿದಂತೆ ಜಗತ್ತಿನ ಬಹುತೇಕ ಕಡೆ ಸಂಭವಿಸಿದ ವಿಮಾನ ಅಪಘಾತಗಳ ಇತಿಹಾಸವನ್ನು ಕೆದಕ್ತಾ ಹೋದರೆ ವಿಮಾನ ಅಪಘಾತಕ್ಕೆ ಕಾರಣವಾಗುವಂತಹ ಹಲವು ಅಂಶಗಳು ನಮಗೆ ಗೋಚರ ಆಗುತ್ತೆ. ವೈಮಾನಿಕ ಕ್ಷೇತ್ರದ ತಜ್ಞರು ವಿಮಾನಗಳ ಅಪಘಾತಕ್ಕೆ ಹಲವಾರು ಕಾರಣಗಳನ್ನು ಬೊಟ್ಟು ಮಾಡಿ ತೋರಿಸಿದ್ದಾರೆ. ಮುಖ್ಯವಾಗಿ ಪೈಲಟ್ನ ಅಂದರೆ ಮಾನವ ದೋಷದಿಂದ ವಿಮಾನ ಅಪಘಾತಕ್ಕೆ ಈಡಾಗುತ್ತೆ ಅನ್ನುವಂಥದ್ದು. ಈಗಿನ ವಿಮಾನಗಳು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಅಳವಡಿಕೆ ಮಾಡಿಕೊಂಡಿದೆ. ಹೆಚ್ಚು ಸುರಕ್ಷಿತ ಎಂಬ ಅಭಿಪ್ರಾಯವೂ ಕೂಡ ಇದೆ. ಆದರೂ ಕೂಡ ಪೈಲಟ್ಗಳು ಅಥವಾ ವಿಮಾನದ ಸಿಬ್ಬಂದಿ, ಎ ಟಿ ಸಿ ಸಿಬ್ಬಂದಿ, ವಿಮಾನ ನಿಲ್ದಾಣದಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿ ಮಾಡುವಂಥ ಸಣ್ಣ ಪುಟ್ಟ ಪ್ರಮಾದದಿಂದ ದೊಡ್ಡ ಅಪಘಾತಗಳು ಸಂಭವಿಸುತ್ತೆ. ವಿಮಾನ ನಿರ್ವಹಣಾ ಕಂಪ್ಯೂಟರ್ಗಳನ್ನು ಸಮರ್ಪಕವಾಗಿ ಪ್ರೋಗ್ರಾಮ್ ಮಾಡದೇ ಇದ್ದರೆ ಅಥವಾ ಪೈಲಟ್ಗಳ ಲೆಕ್ಕಾಚಾರ ತಪ್ಪಾದರೆ ಅಪಘಾತ ಸಂಭವಿಸುತ್ತೆ ಎಂದು ಹೇಳ್ತಾರೆ ತಜ್ಞರು. ಇನ್ನು ತಾಂತ್ರಿಕ ವೈಫಲ್ಯ ಕೂಡ ವಿಮಾನ ಅಪಘಾತಕ್ಕೆ ಕಾರಣ ಆಗುತ್ತೆ.
ಇದು ದುರಂತಗಳಿಗೆ ಮತ್ತೊಂದು ಪ್ರಮುಖ ಕಾರಣ. ಒಂದು ಅಂದಾಜಿನ ಪ್ರಕಾರ ಶೇಕಡ ಇಪ್ಪತ್ತರಷ್ಟು ಅಪಘಾತಗಳು ತಾಂತ್ರಿಕ ವೈಫಲ್ಯದಿಂದ ಆಗುತ್ತೆ. ವಿಮಾನ ಹಾರಾಟದ ನಡುವೆ ಎಂಜಿನ್ ವಿಫಲ ಆಗೋದು, ಲ್ಯಾಂಡಿಂಗ್ ಗೇರ್ನ ಸಮಸ್ಯೆ, ಹೈಡ್ರಾಲಿಕ್ಸ್ ವ್ಯವಸ್ಥೆಯಲ್ಲಿ ದೋಷ, ಇನ್ನಿತರ ತಾಂತ್ರಿಕ ಸಮಸ್ಯೆಗಳು ಭಾರೀ ಅನಾಹುತವನ್ನೇ ಉಂಟು ಮಾಡುತ್ತೆ. ಇನ್ನೊಂದು ಪ್ರತಿಕೂಲ ಹವಾಮಾನ. ಭಾರೀ ಮಳೆ, ಬಿರುಗಾಳಿ, ಮಂಜು ಸೇರಿದಂತೆ ಪ್ರತಿಕೂಲ ಹವಾಮಾನ ಪರಿಸ್ಥಿತಿ ಕೂಡ ಅಪಘಾತಕ್ಕೆ ಕಾರಣ ಆಗಬಹುದು. ಪ್ರತಿಕೂಲ ಹವೆಯ ಸಂದರ್ಭದಲ್ಲೂ ಕೂಡ ಪೈಲಟ್ಗಳಿಗೆ ವಿಮಾನ ಚಾಲನೆ ಮಾಡಲಿಕ್ಕೆ ಅನುಕೂಲ ಕಲ್ಪಿಸುವಂತಹ ಆಧುನಿಕ ವ್ಯವಸ್ಥೆಗಳಿದೆ. ಉಪಗ್ರಹ ಆಧಾರಿತ ಮತ್ತು ಭ್ರಮಣದರ್ಶಕ ಇತ್ಯಾದಿ. ಕೆಲವು ಬಾರಿ ಇವು ಉಪಯೋಗಕ್ಕೆ ಬರೋದೇ ಇಲ್ಲ. ನೇಪಾಳದಲ್ಲಿ ಸಂಭವಿಸಿದ ಕೆಲವು ಅಪಘಾತಗಳ ಹಿಂದಿನ ಕಾರಣ ಪ್ರತಿಕೂಲ ಹವಾಮಾನ ಆಗಿತ್ತು. ಕಳೆದ ತಿಂಗಳು ಇಂಡಿಗೋ ವಿಮಾನವೊಂದು ಪಠಾನ್ಕೋಟ್ ಆಗಸದಲ್ಲಿ ಹಾರಾಡುತ್ತಿರುವಾಗಲೇ ಆಲಿಕಲ್ಲು ಬಡಿದು ಮತ್ತು ಪ್ರಕ್ಷುಬ್ಧ ಹವಾಮಾನದ ಮಧ್ಯೆ ಸಿಲುಕಿ ಹಾಕಿಕೊಂಡಿತ್ತು. ಲಾಹೋರ್ ವಿಮಾನ ನಿಲ್ದಾಣದಲ್ಲಿ ತುರ್ತಾಗಿ ಇಳಿಯಲು ಪಾಕಿಸ್ತಾನ ಅವಕಾಶ ಕೊಡದೇ ಇದ್ದಿದ್ದರಿಂದ ನಂತರ ವಿಮಾನದ ಪೈಲಟು ಶ್ರೀನಗರದ ವಿಮಾನ ನಿಲ್ದಾಣದಲ್ಲಿ ಸುರಕ್ಷಿತವಾಗಿ ಇಳಿಸಿದರು. ವಿಮಾನದ ಮೂತಿಗೆ ಆ ಸಂದರ್ಭದಲ್ಲಿ ಹಾನಿಯಾಗಿತ್ತು. ಇನ್ನು ವಿಧ್ವಂಸಕ ಕೃತ್ಯದಿಂದ ಕೂಡ ವಿಮಾನ ಅಪಘಾತ ಆಗುವಂಥದ್ದು ಇದೆ. ಭಯೋತ್ಪಾದನೆ ಅಥವಾ ವಿಧ್ವಂಸಕ ಕೃತ್ಯ ಸಂಘಟಿಸಲು ವಿಮಾನಗಳನ್ನು ಅಪಹರಿಸಿ ಅವುಗಳನ್ನು ಉದ್ದೇಶಪೂರ್ವಕವಾಗಿ ಪತನಗೊಳಿಸುವಂತಹ ಅಪಾಯ ಕೂಡ ಇದೆ. ಅಲ್ ಖೈದಾ ಸಂಘಟನೆ ಉಗ್ರರು ಎರಡು ಸಾವಿರದ ಒಂದರಲ್ಲಿ ಅಮೆರಿಕದಲ್ಲಿ ಎರಡು ವಿಮಾನಗಳನ್ನು ಅಪಹರಣ ಮಾಡಿ ವಿಶ್ವ ವಾಣಿಜ್ಯ ಕೇಂದ್ರದ ಅವಳಿ ಕಟ್ಟಡಗಳಿಗೆ ಡಿಕ್ಕಿ ಹೊಡೆಸಿದ್ದು ಇದಕ್ಕೆ ಒಂದು ಉದಾಹರಣೆ ಅಂತ ನಾವು ಹೇಳ್ಬೋದು. ಇನ್ನು ಹಕ್ಕಿಗಳಿಂದ ಕೂಡ ವಿಮಾನಕ್ಕೆ ವಿಮಾನ ಅಪಘಾತ ಆಗಲಿಕ್ಕೆ ಕಾರಣ ಆಗುತ್ತೆ. ವಿಮಾನ ವೇಗವಾಗಿ ಹಾರಾಟ ನಡೆಸುತ್ತಿರುವಾಗಂಥ ಸಂದರ್ಭದಲ್ಲಿ ಎದುರಿಂದ ಏನಾದರೂ ವಸ್ತು ಬಡಿದರೆ ಅದು ದುರಂತಕ್ಕೆ ಕಾರಣ ಆಗುತ್ತೆ. ಎತ್ತರದ ಆಗಸದಲ್ಲಿ ಹಾರಾಡುವ ಹಕ್ಕಿಗಳು ವಿಮಾನಕ್ಕೆ ಡಿಕ್ಕಿ ಹೊಡೆದು ವಿಮಾನಕ್ಕೆ ಹಾನಿ ಮಾಡಿರುವ, ಎಂಜಿನ್ ವೈಫಲ್ಯಕ್ಕೆ ಕಾರಣ ಆಗಿರುವಂತಹ ಹಲವು ಉದಾಹರಣೆಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ರನ್ವೇಗೆ ಹಾನಿಯಾದ ಸಂದರ್ಭದಲ್ಲೂ ಕೂಡ ವಿಮಾನ ಅಪಘಾತಗಳು ಸಂಭವಿಸಬಹುದು. ರನ್ವೇಗೆ ಹಾನಿಯಾಗಿದ್ದರೆ ಅಥವಾ ವಿಮಾನ ಇಳಿಯುವ ಸಂದರ್ಭದಲ್ಲಿ ರನ್ವೇನಲ್ಲಿ ಜಾನುವಾರು ಅಥವಾ ಇತರ ಬೇರೆ ಯಾವುದೋ ವಸ್ತು ಇರೋದು ಅಥವಾ ಬೇರೆ ವಿಮಾನ ಇರುವುದು, ಇಂಥ ಸಂದರ್ಭದಲ್ಲಿ ಪೈಲಟ್ನ ಗಮನಕ್ಕೆ ಬರದೇ ಇದ್ದರೆ ಅಪಘಾತ ಸಂಭವಿಸುವುದು ಖಚಿತ ಆಗುತ್ತೆ. ಟೇಕಾಫ್ ಸಂದರ್ಭದಲ್ಲಿ ವಿಮಾನದ ಹಿಂಭಾಗ ರನ್ವೇಗೆ ಉಜ್ಜೋದು, ಇಳಿದ ಸಂದರ್ಭದಲ್ಲಿ ವಿಮಾನ ನಿಯಂತ್ರಣಕ್ಕೆ ಸಿಗದೆ ರನ್ವೇಯಿಂದ ಜಾರೋದು, ಸರಾಗವಾಗಿ ವಿಮಾನ ಇಳಿಯಲು ಸಾಧ್ಯವಾಗದೇ ಇರುವುದು, ಹಾರ್ಡ್ ಲ್ಯಾಂಡಿಂಗ್ ಕೂಡ ಅಪಘಾತಕ್ಕೆ ಕಾರಣ ಆಗಬಹುದು.
ಇನ್ನು ವಿಮಾನದಲ್ಲಿ ಬ್ಲ್ಯಾಕ್ ಬಾಕ್ಸ್ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ಅಪಘಾತಕ್ಕೆ ಏನು ಕಾರಣ ಎನ್ನುವುದನ್ನು ವಿಮಾನದಲ್ಲಿರುವಂಥ ಬ್ಲ್ಯಾಕ್ ಬಾಕ್ಸ್ ಅಥವಾ ಕಪ್ಪು ಪೆಟ್ಟಿಗೆಯಲ್ಲಿರುವ ದತ್ತಾಂಶಗಳು ಹೇಳುತ್ತೆ. Flight ಡಾಟಾ ರೆಕಾರ್ಡರ್ ಎಂದು ಕರೆಯಲಾಗುವಂಥ ಕಿತ್ತಳೆ ಬಣ್ಣದ ಈ ಸಾಧನದಲ್ಲಿ ವಿಮಾನಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳು, ಅಂದರೆ ಅಪಘಾತಕ್ಕೆ ಮೊದಲು ವಿಮಾನದ ವೇಗ, ಎತ್ತರ, ಮಾರ್ಗ, ನಕ್ಷೆ ಸೇರಿದಂತೆ ಎಲ್ಲ ತಾಂತ್ರಿಕ ವಿವರಗಳು ಕೂಡ ದಾಖಲು ಆಗಿರುತ್ತೆ. ಬೆಂಕಿ, ಸ್ಫೋಟ ಸೇರಿದಂತೆ ಯಾವುದೇ ಸ್ವರೂಪದ ಅವಘಡ ನಡೆದಿದ್ದರೂ ಕೂಡ ಹಾನಿಗೀಡಾಗದ ರೀತಿಯಲ್ಲಿ ಈ ಬ್ಲ್ಯಾಕ್ ಬಾಕ್ಸನ್ನು ರೂಪಿಸಲಾಗಿರುತ್ತೆ. ಸಾಮಾನ್ಯವಾಗಿ ಒಂದು ವಿಮಾನದಲ್ಲಿ ಎರಡು ಬ್ಲ್ಯಾಕ್ ಬಾಕ್ಸನ್ನು ಅಳವಡಿಕೆ ಮಾಡಲಾಗಿರುತ್ತೆ. ಹದಿನೈದು ವರ್ಷದ ಹಿಂದೆ ಮಂಗಳೂರಿನಲ್ಲೂ ಕೂಡ ಒಂದು ವಿಮಾನ ದುರಂತ ನಡೆದಿತ್ತು. ಹೆಚ್ಚಿನ ಅಪಘಾತಗಳು ಟೇಕ್ ಆಫ್ ಆಗುವಾಗ ಅಥವಾ ವಿಮಾನ ಇಳಿಯುವಾಗ ಸಂಭವಿಸುತ್ತೆ. ಜಾಗತಿಕವಾಗಿ ಸಂಭವಿಸುವ ಅಪಘಾತದಲ್ಲಿ ಶೇಕಡ ಮೂವತ್ತೈದರಷ್ಟು ದುರಂತಗಳು ಟೇಕ್ ಆಫ್ ಆಗುವಾಗ ಅಥವಾ ವಿಮಾನ ಆಗಸಕ್ಕೆ ನೆಗೆವ ಕೆಲವೇ ಹೊತ್ತಿನಲ್ಲಿ ಸಂಭವಿಸಿದೆ ಅಂತ ಅಂಕಿಅಂಶಗಳು ಹೇಳುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಸ್ಟ್ ಏಳರಂದು ಕೋಯಿಕೋಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಳೆಯಿಂದ ಒದ್ದೆಯಾಗಿದ್ದಂಥ ರನ್ವೇಯಿಂದ ಜಾರಿ ಕಂದಕಕ್ಕೆ ಬಿದ್ದಂತಹ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನದಲ್ಲಿದ್ದ ನೂರ ತೊಂಬತ್ತು ಮಂದಿ ಮತ್ತು ಪೈಲಟ್ಗಳು ಸೇರಿ ಇಪ್ಪತ್ತೊಂದು ಮಂದಿ ಸಾವು ಆಗಿದ್ದರು. ಇನ್ನು ಎರಡು ಸಾವಿರದ ಹತ್ತರಲ್ಲಿ ಮೇ ಇಪ್ಪತ್ತೆರಡರಂದು ದುಬೈನಿಂದ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿದ್ದಂತಹ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ ರನ್ವೇಯಿಂದ ಕಂದಕಕ್ಕೆ ಬಿತ್ತು. ಅಲ್ಲಿ ನೂರ ಐವತ್ತೆಂಟು ಜನರು ಸಾವಿಗೀಡಾಗಿದ್ದರು. ಇನ್ನು ಎರಡು ಸಾವಿರನೇ ಇಸವಿಯಲ್ಲಿ ಜುಲೈ ಹದಿನೇಳರಂದು ಅಲಯನ್ಸ್ ಏರ್ ವಿಮಾನ ಬಿಹಾರದ ಪಟ್ನಾದಿಂದ ಇಳಿಯುವ ವೇಳೆ ನಡೆದಂತಹ ತಪ್ಪಿನಿಂದ ವಸತಿ ಪ್ರದೇಶದ ಮೇಲೆ ಬಿದ್ದು ನೆಲದ ಮೇಲಿದ್ದಂತಹ ಐದು ಮಂದಿ ಸೇರಿ ಒಟ್ಟು ಅರುವತ್ತು ಮಂದಿ ಸಾವಿಗೆ ಈಡಾಗಿದ್ದರು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನವೆಂಬರ್ ಹನ್ನೆರಡರಂದು ಸೌದಿ ವಿಮಾನ ಮತ್ತು ಕಜಕಸ್ತಾನ್ ಏರ್ಲೈನ್ಸ್ ವಿಮಾನ ಹರಿಯಾಣದ ಚರ್ಖಿ ದಾದ್ರಿ ಎಂಬಲ್ಲಿ ಆಗಸದಲ್ಲಿ ಡಿಕ್ಕಿ ಹೊಡೆದಿತ್ತು. ಇದರ ಫಲವಾಗಿ ಮುನ್ನೂರ ನಲವತ್ತೊಂಬತ್ತು ಮಂದಿ ಆ ಸಂದರ್ಭದಲ್ಲಿ ಮೃತರಾಗಿದ್ದರು. ಸಂವಹನದ ಕೊರತೆಯಿಂದ ಈ ಅಪಘಾತ ಸಂಭವ ಆಗಿತ್ತು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ಇಂಡಿಯನ್ ಏರ್ಲೈನ್ಸ್ ವಿಮಾನ ಬೆಂಗಳೂರಿನ ಎಚ್ ಎ ಎಲ್ ವಿಮಾನ ನಿಲ್ದಾಣದ ರನ್ವೇ ಮೇಲೆ ಇಳಿಯುವಂಥ ಮುಂಚೆಯೇ ನೆಲಕ್ಕೆ ಅಪ್ಪಳಿಸಿತ್ತು. ವಿಮಾನದಲ್ಲಿದ್ದ ನೂರ ನಲವತ್ತಾರು ಮಂದಿಯಲ್ಲಿ ತೊಂಬತ್ತೆರಡು ಮಂದಿ ಮೃತಪಟ್ಟಿದ್ದರು.
ಇನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟು ಅಕ್ಟೋಬರ್ ಹತ್ತೊಂಬತ್ತರಂದು ಮುಂಬೈನಿಂದ ಅಹಮದಾಬಾದ್ಗೆ ಬಂದಂತಹ ಇಂಡಿಯನ್ ಏರ್ಲೈನ್ಸ್ ವಿಮಾನ ರನ್ವೇ ಸ್ಪಷ್ಟವಾಗಿ ಕಾಣಿಸದೆ ಇಳಿಯುವ ಮುನ್ನ ಮರಕ್ಕೆ ಡಿಕ್ಕಿ ಹೊಡೆದಿತ್ತು. ವಿಮಾನದಲ್ಲಿದ್ದ ನೂರ ಮೂವತ್ತೈದು ಮಂದಿಯ ಪೈಕಿ ನೂರ ಮೂವತ್ತ್ಮೂರು ಮಂದಿ ಅವತ್ತು ಸಾವಿಗೀಡಾಗಿದ್ದರು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಜನವರಿ ಒಂದರಂದು ದುಬೈಗೆ ಹೊರಟಿದ್ದಂಥ ಏರ್ ಇಂಡಿಯಾ ವಿಮಾನ ಮುಂಬೈನ ಅಲ್ಲಿಂದ ಹೊರಟಂಥ ಕೆಲವೇ ಕ್ಷಣದಲ್ಲಿ ಅರಬ್ಬಿ ಸಮುದ್ರಕ್ಕೆ ಬಿದ್ದಿತ್ತು. ವಿಮಾನದಲ್ಲಿ ಇನ್ನೂರ ಹದಿಮೂರು ಮಂದಿಯೂ ಕೂಡ ಮೃತಪಟ್ಟಿದ್ದರು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೇ ಮೂವತ್ತೊಂದರಂದು ದೆಹಲಿಯ ಪಾಲಂ ವಿಮಾನ ನಿಲ್ದಾಣದಲ್ಲಿ ಇಳಿಯಬೇಕಾಗಿದ್ದಂಥ ಇಂಡಿಯನ್ ಏರ್ಲೈನ್ಸ್ ವಿಮಾನ ರನ್ವೇ ಮುಟ್ಟುವ ಮುನ್ನವೇ ಪ್ರತಿಕೂಲ ಹವಾಮಾನದಿಂದ ರನ್ವೇ ಸ್ಪಷ್ಟವಾಗಿ ಕಾಣಿಸದ ಸಂದರ್ಭದಲ್ಲಿ ಹೆಚ್ಚು ವಿದ್ಯುತ್ ಸಾಮರ್ಥ್ಯದ ವಿದ್ಯುತ್ ತಂತಿಗೆ ತಗುಲಿ ಅಪಘಾತ ಸಂಭವಿಸಿತ್ತು. ವಿಮಾನದಲ್ಲಿ ಇದ್ದಂತಹ ಅರವತ್ತೈದು ಮಂದಿ ಪೈಕಿ ನಲವತ್ತೆಂಟು ಮಂದಿ ಅವತ್ತು ಸಾವಿಗೀಡಾಗಿದ್ದರು. ಇನ್ನು ವಿಶ್ವದ ಕೆಲವು ಪ್ರಮುಖ ದುರಂತಗಳನ್ನು ಕೂಡ ನಾವು ಗಮನಿಸಬಹುದು. ಎರಡು ಸಾವಿರದ ಇಪ್ಪತ್ತರಲ್ಲಿ ಜನವರಿ ಎಂಟರಂದು ಉಕ್ರೇನ್ ಏರ್ಲೈನ್ಸ್ ವಿಮಾನ ಇರಾನ್ ರಾಜಧಾನಿ ಟೆಹರಾನ್ನಿಂದ ಟೇಕ್ ಆಫ್ ಆದ ಕೆಲವೇ ಹೊತ್ತಿನಲ್ಲಿ ಪತನಗೊಂಡಿತ್ತು. ವಿಮಾನದಲ್ಲಿದ್ದಂತಹ ನೂರ ಎಪ್ಪತ್ತಾರು ಮಂದಿ ಸಾವಿಗೀಡಾಗಿದ್ದರು. ವಿಮಾನವನ್ನೇ ತಾವೇ ಹೊಡೆದು ಉರುಳಿಸಿದ್ದಾಗಿ ಇರಾನ್ ಸರ್ಕಾರ ನಂತರ ಒಪ್ಪಿಕೊಂಡಿತ್ತು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾರ್ಚ್ ಹತ್ತರಂದು ಇಥಿಯೋಪಿಯಾ ಏರ್ಲೈನ್ಸ್ನ ಬೋಯಿಂಗ್ ಮ್ಯಾಕ್ಸ್ ವಿಮಾನ ಅಡೀಸ್ ಅಬಾಬಾದಿಂದ ಟೇಕ್ ಆಫ್ ಆದ ಆರು ನಿಮಿಷಗಳ ನಂತರ ಪತನಗೊಂಡಿತ್ತು. ಆ ವಿಮಾನದಲ್ಲಿದ್ದಂತಹ ನೂರ ಐವತ್ತೇಳು ಮಂದಿ ಮೃತಪಟ್ಟಿದ್ದರು. ಇನ್ನು ಎರಡು ಸಾವಿರದ ಹದಿನೆಂಟು ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಲಯನ್ ಏರ್ನ ಬೋಯಿಂಗ್ ಮ್ಯಾಕ್ಸ್ ವಿಮಾನ ಜಕಾರ್ತದಿಂದ ಹೊರಟ ಕೆಲವೇ ಕ್ಷಣಗಳಲ್ಲಿ ಜಾವಾ ಸಮುದ್ರದಲ್ಲಿ ಪತನ ಆಗಿತ್ತು. ಇದರಲ್ಲಿ ನೂರ ಎಂಬತ್ತೊಂಬತ್ತು ಮಂದಿ ಸಾವಿಗೀಡಾಗಿದ್ದರು. ಇನ್ನು ಎರಡು ಸಾವಿರದ ಹದಿನೆಂಟರ ಮೇ ಹದಿನೆಂಟರಂದು ಹವಾನಾದ ಜೋಸ್ ಮಾರ್ಟಿ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆದಂತಹ ಕೆಲವೇ ಕ್ಷಣಗಳಲ್ಲಿ ಬೋಯಿಂಗ್ ವಿಮಾನ ಪತನ ಆಗಿತ್ತು. ವಿಮಾನದಲ್ಲಿದ್ದವರ ಪೈಕಿ ನೂರ ಹನ್ನೆರಡು ಮಂದಿ ಸಾವಿಗೀಡಾದರೆ ಒಬ್ಬರು ಮಾತ್ರ ಅದರಲ್ಲಿ ಬದುಕಿದರು. ಇನ್ನು ಎರಡು ಸಾವಿರದ ಹದಿನೆಂಟರ ಏಪ್ರಿಲ್ ಹನ್ನೊಂದರಂದು ಅಲ್ಜೀರಿಯಾದ ರಾಜಧಾನಿ ಅಲ್ಜೀರ್ಸ್ನಿಂದ ಹೊರಟ ಸೇನಾ ವಿಮಾನ ಪತನಗೊಂಡು ಇನ್ನೂರ ಐವತ್ತ ಏಳು ಮಂದಿ ಆ ಸಂದರ್ಭದಲ್ಲಿ ಸತ್ತಿದ್ರು. ಇನ್ನು ಎರಡು ಸಾವಿರದ ಹದಿನಾರು ನವೆಂಬರ್ ಇಪ್ಪತ್ತೆಂಟರಂದು ಬ್ರೆಜಿಲ್ನ ಕ್ಲಬ್ ಒಂದರ ಫುಟ್ಬಾಲ್ ತಂಡವನ್ನು ಒಯ್ಯುತ್ತಾ ಇದ್ದಂತಹ ವಿಮಾನ ಇಂಧನ ಖಾಲಿಯಾಗಿದ್ದರಿಂದ ಕೊಲಂಬಿಯಾದ ಮೆಡೆಲಿನ್ ಅನ್ನುವಂತಹ ಪ್ರದೇಶದ ಬಳಿ ಪತನ ಆಗಿತ್ತು. ಆಟಗಾರರು ಸೇರಿ ಎಪ್ಪತ್ತೊಂದು ಮಂದಿ ಆ ಸಂದರ್ಭದಲ್ಲಿ ಮೃತಪಟ್ಟಿದ್ದರು. ಇನ್ನು ಎರಡು ಸಾವಿರದ ಹದಿನೈದರ ಅಕ್ಟೋಬರ್ ಮೂವತ್ತೊಂದರಂದು ರಷ್ಯನ್ ಏರ್ಲೈನ್ಸ್ ಕೊಗಲಿಮೇವಿಯ ಕಾರ್ಯಾಚರಿಸುವ ಏರ್ಬಸ್ ವಿಮಾನವು ಶರ್ಮ್ ಆಲ್ ಶೇಖ್ನಿಂದ ಟೇಕ್ ಆಫ್ ಆದಂಥ ಇಪ್ಪತ್ತೆರಡು ಗಂಟೆಯ ನಂತರ ಪತನ ಆಗಿತ್ತು. ಅದರಲ್ಲಿದ್ದಂಥ ಇನ್ನೂರ ಇಪ್ಪತ್ನಾಲ್ಕು ಮಂದಿ ಮೃತಪಟ್ಟಿದ್ದರು. ಸಿರಿಯಾ ಮೇಲೆ ರಷ್ಯಾ ದಾಳಿ ಮಾಡಿದ್ದಕ್ಕೆ ಪ್ರತಿಯಾಗಿ ಈ ಕೃತ್ಯವನ್ನು ಮಾಡಿದ್ದ ಮಾಡಿದ್ದೇವೆ ಅಂತ ಹೇಳಿ ಇಸ್ಲಾಮಿಕ್ ಸ್ಟೇಟ್ ಹೇಳಿಕೆ ನೀಡಿತ್ತು. ಎರಡು ಸಾವಿರದ ಹದಿನಾಲ್ಕು ಜುಲೈ ಹದಿನೇಳರಂದು ಮಲೇಷ್ಯಾ ಏರ್ಲೈನ್ಸ್ನ ಎಂ ಎಚ್ ಹದಿನೇಳು ಪೂರ್ವ ಉಕ್ರೇನ್ನ ಗ್ರಾಬೋವ್ ಸನಿಹ ಪತನ ಆಗಿತ್ತು. ಅದರಲ್ಲಿದ್ದಂತಹ ಇನ್ನೂರ ತೊಂಬತ್ತೆಂಟು ಮಂದಿ ಸಾವಿಗೀಡಾಗಿದ್ದರು. ರಷ್ಯಾ ಬೆಂಬಲಿತ ಬಂಡುಕೋರರು ಈ ಘಟನೆಗೆ ಕಾರಣ ಎನ್ನುವಂತಹ ಆರೋಪಗಳು ಕೂಡ ಕೇಳಿಬಂದಿತ್ತು. ಇನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾರ್ಚ್ ಎಂಟರಂದು ಕೌಲಾಲಂಪುರದಿಂದ ಬೀಜಿಂಗಿಗೆ ಹೊರಟಿದ್ದಂತಹ ಮಲೇಷ್ಯಾ ಏರ್ಲೈನ್ಸ್ನ ಎಂ ಎಚ್ ಮುನ್ನೂರ ಎಪ್ಪತ್ತು ವಿಮಾನ ಕಣ್ಮರೆ ಆಗಿತ್ತು. ಅದರಲ್ಲಿ ಇನ್ನೂರ ಮೂವತ್ತ ಒಂಬತ್ತು ಜನರು ಇದ್ದರು. ಕಣ್ಮರೆಯು ವಿಮಾನ ಇತಿಹಾಸದ ಭಾಗದಲ್ಲಿ ಒಂದು ನಿಗೂಢವಾಗಿ ಉಳಿದಿದೆ. ಇವತ್ತು ಕೂಡ ಅದಕ್ಕೆ ಕಾರಣ ಏನು ಅನ್ನುವಂಥದ್ದು ಗೊತ್ತು ಆಗಿಲ್ಲ. ಇವು ದೇಶ ಮತ್ತು ವಿದೇಶದಲ್ಲಿ ನಡೆದಿರುವಂಥ ಪ್ರಮುಖ ವಿಮಾನ ದುರಂತಗಳು. ನಾವೀಗ ವಿಮಾನ ಯಾಕೆ ಅಪಘಾತಕ್ಕೆ ಈಡಾಗುವಂಥ ಸಂದರ್ಭಗಳು ಒದಗಿ ಬರುತ್ತೆ ಅನ್ನುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಪೈಲಟ್ನ ಅಥವಾ ಮಾನವ ದೋಷದಿಂದ, ತಾಂತ್ರಿಕ ವೈಫಲ್ಯದಿಂದ, ಪ್ರತಿಕೂಲ ಹವಾಮಾನದಿಂದ, ವಿಧ್ವಂಸಕ ಕೃತ್ಯಗಳಿಂದ, ಹಕ್ಕಿಗಳ ಡಿಕ್ಕಿಯಿಂದ, ರನ್ವೇಗೆ ಆಗಿರುವಂತಹ ಹಾನಿಯಿಂದ ಕೂಡ ವಿಮಾನ ಅಪಘಾತಗಳು ಸಂಭವ ಆಗುತ್ತೆ ಅನ್ನುವಂಥದ್ದನ್ನು ನಾವು ಈ ವಿಡಿಯೋದಲ್ಲಿ ನೋಡಿದ್ದೇವೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ಮತ್ತೊಂದು ವಿಡಿಯೋದ ಜೊತೆ ನಿಮ್ಮ ಜೊತೆ ಆಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.